ಒಳ್ಳೇದದು.
ಸ್ಟೀಲ್ ಗ್ಯಾರಂಟಿ ಇದೆ.
ಗ್ಯಾರಂಟಿ ಏನಿಲ್ಲ, ಬಟ್ ಏನಾಗಲ್ಲ.
ಬೋರೋಸಿಲ್ ಕಂಪ್ನಿ ಏನಾಗಲ್ಲ.
ಒಳ್ಳೆ ಕಂಪ್ನಿ.
ಓಕೆ ಸರ್, ಏನಿದೆಲ್ಲ?
Biryani pot, veg biryani, chicken biryani, dum biryani ಮಾಡ್ತಾರಲ್ಲ, ಅದು ದಮ್ ಬಿರಿಯಾನಿ ಇದರಲ್ಲಿ ಮಾಡೋದು.
Biryani pot. ಇದೆಲ್ಲ ಡೈರೆಕ್ಟ್ ಆಗಿ ಸ್ಟವ್ ಮೇಲೆ ಇಟ್ಟು ಮಾಡ್ಬೋದಲ್ಲ?
ಇದು ಮಾಡ್ಬೋದು.
ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
1500 MRP ಇದೆ.
ಓಕೆ, ಡಿಸ್ಕೌಂಟ್ಸ್ ಏನಿದೆ?
35% ಡಿಸ್ಕೌಂಟ್.
35% ಡಿಸ್ಕೌಂಟ್ ಸಿಗುತ್ತೆ. ಇದರಲ್ಲಿ ಸೈಜಸ್ ಇದು 18 ಸೆಂಟಿಮೀಟರ್ ಇದೆ. ಇನ್ನು ಯಾವ ಸೈಜ್ ಸಿಗುತ್ತೆ ಇದರಲ್ಲಿ?
ಹಾಂ, ದೊಡ್ಡ ಸೈಜ್ವರೆಗೂ 25 ಸೆಂಟಿಮೀಟರು, 35 ಸೆಂಟಿಮೀಟರು ಎಲ್ಲ ಸಿಗುತ್ತೆ.
ಓಕೆ,
ಇದು ಬಾಡಿ ಟ್ರಿಪ್ಲೆ ಬರುತ್ತೆ ನಿಮಗೆ.
ಟ್ರೈಪ್ಲೆ ಬರುತ್ತಾ? ಇದು ಸ್ಯಾಂಡ್ವಿಚ್ ಬಾಟಮ್ ಇದೆ.
ಸ್ಯಾಂಡ್ವಿಚ್ ಬಾಟಮ್ ನೀವು ನಾರ್ಮಲ್ ಗ್ಯಾಸ್ ಸ್ಟವ್ ಮೇಲೆ, ಇಂಡಕ್ಷನ್ ಮೇಲೆ ಎಲ್ಲ ಯೂಸ್ ಮಾಡ್ಕೋಬೋದು.
ಓಕೆ, ಇದರಲ್ಲಿ ಡೈರೆಕ್ಟ್ ಆಗಿ ಒಗ್ಗರಣೆ ಕೂಡ ಹಾಕೊಳ್ಬೋದಾ ನಾವು?
ಹಾಂ, ಹಾಕೋಬೋದು ಹಾಕೋಬೋದು, ಏನಾಗಲ್ಲ.
ಹಾಕೋಬಹುದು, ಏನು ಸೀದೋಗೋದಿಲ್ಲ. ಇದ್ರಲ್ಲಿ ಒಟ್ಟು ಎಷ್ಟು ಸೈಜ್ ಸಿಗುತ್ತೆ?
ನಿಮಗೆ ಒಂದು 4 ಸೈಜ್ ಸಿಗುತ್ತೆ.
4 ಸೈಜ್ ಸಿಗುತ್ತೆ.
ಚಿಕ್ಕದು 4, ದೊಡ್ಡದು 4, 8 ಸೈಜ್ ಸಿಗುತ್ತೆ.
ದೊಡ್ಡ 8 ಸೈಜ್ ಸಿಗುತ್ತೆ. ಇದು ಮೀಡಿಯಂ ಸೈಜ್ ಇದೆಲ್ಲ?
Medium size 1500 MRP, 35% discount.
ಹೇಳಿದ್ರೆ Sir, ಇದೆಲ್ಲ ಟ್ರೈಪ್ಲೆ ಬಾಟಮ್ ಬೋರೋಸಿಲ್ ಕಡಾಯಿ ಇದೆಲ್ಲ
Pot pots, biryani pots
pats ಇವೆಲ್ಲ. okay, ಒಟ್ಟು 8 ಸೈಜ್ ಸಿಗತ್ತೆ ಅಂತ ಹೇಳಿದೀರಾ.
8 size ಸಿಗುತ್ತೆ.
ಸ್ಯಾಂಡ್ವಿಚ್ ಬಾಟಮ್ ಇದೆ, ಗ್ಯಾಸ್ಗೂ ಆಗುತ್ತೆ, ಇಂಡಕ್ಷನ್ ಸ್ಟವ್ ಆಗುತ್ತೆ.
ಸ್ಯಾಂಡ್ವಿಚ್ ಬಾಟಮ್ ಇಂಡಕ್ಷನ್ ಆಗುತ್ತೆ.
1500 ರುಪೀಸ್ MRP ಇದೆ, 35% discount ಸಿಗುತ್ತೆ.
MRP discount
ಓಕೆ, ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಏನಾದ್ರು ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ?
5% extra discount ಕೊಡಿ.
ಅಂದ್ರೆ 40% ಆಯ್ತು ಅವಾಗ.
40%.
ಓಕೆ ಸರ್, ಇದೆಲ್ಲ ಏನು?
ಸ್ಟೀಲ್ ತಟ್ಟೆ, ಪ್ಲೇಟ್ಸ್, ಇಡ್ಲಿ ಪ್ಲೇಟ್ ಇದೆ, ಪಾರ್ಟಿಷನ್ ಪ್ಲೇಟ್ ಇದೆ, ಅದು ಸರ್ವಿಂಗ್ ಬೌಲ್ ಇದೆ, ನಾರ್ಮಲ್ ಪ್ಲೇಟ್ ಇದೆ.
ಪ್ಲೇಟ್ಸ್, ತಟ್ಟೆಗಳು. ಇಡ್ಲಿ ಪ್ಲೇಟ್. ನಾನೊಂದು ಪ್ಲೇಟ್ ಇದೆ ಸರ್. ಇದೆಲ್ಲ ಕೆಜಿ ಲೆಕ್ಕನ ಪೀಸ್ ಲೆಕ್ಕನ?
ಕೆಜಿ ಲೆಕ್ಕ 390 ಕೆಜಿ,
ಎಷ್ಟು ಸರ್ ಒಂದು ಕೆಜಿಗೆ? 390. ಇಲ್ಲಿರೋದು ಏನೇ ಐಟಮ್ ತಗೊಂಡ್ರು 390 ರುಪೀಸ್ ಇದೆ ಕೆಜಿಗೆ.
390 ಕೆಜಿ.
ಇವಾಗ ಎಷ್ಟು ಬರುತ್ತೆ ಸರ್ ಇದು ಒಂದು ಕೆಜಿಗೆ?
1 ಕೆಜಿಗೆ 3 ಪೀಸ್ ಬರುತ್ತೆ. ಅದು ಹೆವಿ ಇದೆ, 3 ಪೀಸ್.
3 ಪೀಸ್ ಬರುತ್ತೆ. 390ಗೆ 3 ಪೀಸ್ ಬರುತ್ತೆ. ಓಕೆ, ತುಂಬಾ ಹೆವಿ ಇದೆ. ಹೌದು, ಇದು ಡಿಪ್ ಇಡ್ಲಿ ತಿನ್ನೋಕೆ ಚೆನ್ನಾಗಿರುತ್ತಲ್ಲ, ಇಡ್ಲಿ ಸಾಂಬಾರ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಹಾಂ, ಇಡ್ಲಿ ಸಾಂಬಾರು
ಸೈಜ್ ಒಂದೇನ ಸೈಜ್ ಇದ್ರಲ್ಲಿ ಸಿಗೋದು?
2 ಸೈಜ್ ಬರುತ್ತೆ.
2 ಸೈಜ್ ಇದೆಯಾ? ಇನ್ನೊಂದಿದೆ, ಈ ಸೈಜ್ ಒಂದಿದೆ.
ಇದು ದೊಡ್ಡದು, ಇನ್ನು ಚಿಕ್ಕದು. ಈ ಸೈಜ್, ಈ ಒಂದು ಸೈಜು ಅದು
ಈ ಸೈಜ್ ಒಂದು 4-5 ಬರ್ಬೋದಲ್ಲ?
4 ಪೀಸ್ ಬರುತ್ತೆ.
4 ಪೀಸ್ ಬರುತ್ತೆ. ಓಕೆ, ತುಂಬಾ ಹೆವಿ ಕೂಡ ಇದೆ.
1 KG
ಎಷ್ಟು ಸರ್? 390 ಕೆಜಿಗೆ.
KG
ಇದು ಎಲ್ಲ ಕೂಡ 390 ಇದೆ.
390 full
sir, partition plate ತೋರಿಸಿ ಅದು.
partition plate.
ಎಷ್ಟು ಬರುತ್ತೆ ಸರ್ ಇದು ಒಂದು ಕೆಜಿಗೆ?
ಇದು 1 ಕೆಜಿಗೆ 5 ಪೀಸ್ ಬರುತ್ತೆ.
5 ಪೀಸ್ ಬರುತ್ತೆ. 390ಗೆ 5 ಪೀಸ್ ಬರುತ್ತೆ ಇದು.
5 ಪೀಸ್ ಬರುತ್ತೆ.
ಓಕೆ.
ಇದು ರೌಂಡ್ ಸಿಗ್ಬೋದು, ಸ್ಕ್ವೇರ್ ಸಿಗತ್ತೆ.
ರೌಂಡ್ ಸಿಗುತ್ತೆ, ಸ್ಕ್ವೇರ್ ಸಿಗುತ್ತೆ. ಹಾ, ಎಷ್ಟು ಪೀಸ್ ಬರುತ್ತೆ ಇದು?
ಇದು 4 ಪೀಸ್ ಬರುತ್ತೆ.
4 ಪೀಸ್ ಬರುತ್ತೆ.
ಅದು 5 ಪೀಸ್ ಬರುತ್ತೆ.
390. ಇದು 5 ಪೀಸ್ ಬರುತ್ತೆ 390ಗೆ. ಇದು 4 ಪೀಸ್ ಬರುತ್ತೆ 390ಗೆ.
4 ಪೀಸ್ ಬರುತ್ತೆ.
ಓಕೆ, ಅವಾಗ ಒಂದು 70 ರುಪೀಸ್ ಬೀಳುತ್ತಲ್ಲ ಒಂದು ಪೀಸಿಗೆ?
ಅದು 1 ಪೀಸ್ಗೆ 70 ರುಪೀಸ್ ಹೋಲ್ಸೇಲ್ ಪ್ರೈಸ್.
70 ರುಪೀಸ್ ಬೀಳುತ್ತೆ. ಹೋಲ್ಸೇಲ್ ಪ್ರೈಸ್ ಕೊಡ್ತಾ ಇದ್ದೀರಾ. ಇವಾಗ ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಒಂದು ಕೆಜಿಗೆ ಏನಾದ್ರು ಕಮ್ಮಿ ಹಾಕೊಡ್ತೀರಾ?
ಕಮ್ಮಿ ಹಾಕ್ಕೊಡ್ತೀವಿ ನಿಮಗೆ.
ಹಾಕೊಡ್ತೀರಾ. ಓಕೆ,
ಸ್ಟೀಲ್ ಪ್ಲೇಟ್ಸು ತಿಂಡಿಗೆ.
ಇದು ಕೂಡ 390 ರುಪೀಸ್ ಕೆಜಿಗೆ.
ಹ್ಞೂ, ಅಷ್ಟೇ.
ಹಾ ಸರ್, ಎಷ್ಟು ಪೀಸ್ ಬರುತ್ತೆ ಇದು ಒಂದು ಕೆಜಿಗೆ?
1 ಕೆಜಿಗೆ ಒಂದು 6 6 ಪೀಸ್ ಬರ್ಬೋದು.
6 ಪೀಸ್ ಬರುತ್ತೆ. ಅಂದ್ರೆ 50 ರೂಪಾಯಿ ಬಿದ್ದಂಗೆ ಆಗುತ್ತೆ ಒಂದು ಪೀಸಿಗೆಲ್ಲ.
6 ಪೀಸ್ ಆಯ್ತು.
ಓಕೆ, ಗಿಫ್ಟ್ ಪರ್ಪಸ್ ಅಂದ್ರೆ ಗಿಫ್ಟ್ ಕೊಡೋದಕ್ಕೆ ನಾವು ಕೊಡೋದಕ್ಕೆ ಒಂದು 100 ಪೀಸ್ ಹತ್ರ ಸಿಗುತ್ತಾ?
ಗಿಫ್ಟ್ ಕೊಡ್ಬೋದು. ಒಳ್ಳೆ ಗಿಫ್ಟ್ ಕೊಟ್ರು ಒಳ್ಳೇದದು.
ಹಾ, ಅವಾಗ ಕಮ್ಮಿ ಹಾಕೊಡ್ತೀರಾ ನಮಗೆ? ಒಂದು 100 ಪೀಸ್ ತಗೊಳ್ತೀವಿ, ಕಮ್ಮಿ ಮಾಡ್ಕೊಡ್ತೀರಾ.
ಕಮ್ಮಿ ಹಾಂ, ಕಮ್ಮಿ ಮಾಡ್ಕೊಡ್ತೀವಿ, ಕಮ್ಮಿ ಮಾಡ್ಕೊಡ್ತೀವಿ.
ಗಿಫ್ಟಿಗೆ ಇದೆಲ್ಲ ಚೆನ್ನಾಗಿರುತ್ತೆ.
ಚೆನ್ನಾಗಿ ಇನ್ನೂ ಸೈಜ್ ಸಿಗುತ್ತೆ, ದೊಡ್ಡ ಚಿಕ್ಕ ಎಲ್ಲ ಸಿಗುತ್ತೆ.
ಇದು ಸೈಜಸ್ ಒಂದೇನೆ ಸಿಗೋದು, ಇನ್ನ ದೊಡ್ಡದು ಚಿಕ್ಕದೆಲ್ಲ ಸಿಗುತ್ತೆ. ಓಕೆ, ಇದು ಕೂಡ 390ನಾ ಕೆಜಿಗೆ?
390 KG.
390. ಸರಿ, ಹಾ, ತುಂಬಾ ಹೆವಿ ಇದೆ.
Steel gauge.
ಇದು ಎಷ್ಟು ಪೀಸ್ ಬರುತ್ತೆ ಸರ್ ಒಂದು ಕೆಜಿಗೆ?
1 ಕೆಜಿಗೆ 1 ಪೀಸ್ ಬರ್ಬೋದು.
ಒಂದು ಪೀಸ್ ಬರುತ್ತೆ.
1 ಪೀಸ್.
ಓಕೆ, ಇದು ಕೂಡ ದೊಡ್ಡ ದೊಡ್ಡ ಸೈಜು, ಚಿಕ್ಕ ಸೈಜ್ ಎಲ್ಲ ಸಿಗುತ್ತೆ.
ದೊಡ್ಡ ಚಿಕ್ಕ ಸೈಜ್ ಎಲ್ಲ ಸೈಜ್ ಸಿಗುತ್ತೆ.
ಎಲ್ಲ ಸೈಜ್ ಸಿಗುತ್ತೆ. ಚಿಕ್ಕದಿದೆ ನೋಡಿ ಇಲ್ಲೆಲ್ಲ,
ಚಿಕ್ಕ, ಹಾಂ, ಚಿಕ್ಕ, ಅದಕ್ಕಿಂತ ಚಿಕ್ಕದು ಬೇಕಂದ್ರೂ ಇದೆ.
ತುಂಬಾ ಹೆವಿ ಇದೆ ಎಲ್ಲ ಮೆಟೀರಿಯಲ್ ಕೂಡ ತುಂಬಾ ಹೆವಿ ಇದೆ ಇದೆಲ್ಲ. ಇದೊಂದು 2 ಪೀಸ್ ಬರುತ್ತಾ, 3 ಬರುತ್ತಾ?
2 ಪೀಸ್ ಬರುತ್ತೆ ಇದು, ಅದು 3 ಪೀಸ್ ಬರುತ್ತೆ.
3 ಪೀಸ್ ಬರುತ್ತೆ. ಇದು 3 ಬರುತ್ತೆ.
ಚಿಕ್ಕದು.
ಇದು 3 ಬರುತ್ತಾ?
ಹಾಂ, 3 ಬರುತ್ತೆ.
ತುಂಬಾ ಹೆವಿ ಇದೆ ಎಲ್ಲ ಮೆಟೀರಿಯಲ್ ಕೂಡ. ಇದು ಸ್ಟೀಲ್ ಗ್ಯಾರಂಟಿನಾ?
ಗ್ಯಾರಂಟಿ.
ಹಾ,
ಇಲ್ಲಿಂದ ಕಟಿಂಗ್ ಕಟ್ ಆಗತ್ತೆ, ಈ ಥರ ಬೆಂಡ್ ಆಗಿಬಿಡಿದ್ರೆ ತಗೊಬನ್ನಿ, ಎಕ್ಸ್ಚೇಂಜ್ ಮಾಡಿಕೊಡಿ, ಪೀಸ್ ಟು ಪೀಸ್ ರಿಪ್ಲೇಸ್ ಮಾಡ್ತಾರೆ.
ಓಕೆ. ಹಾ, ಎಕ್ಸ್ಚೇಂಜ್ ಅಲ್ಲ, ಆಗೋದೇ ಇಲ್ಲ ಅಂತ ಹೇಳ್ತೀರಾ ಫಸ್ಟ್ ಆಫ್ ಆಲ್ ನೀವು? ಆಗೋದೇ ಇಲ್ಲ.
ಆಗಲ್ಲ, ಅದು ಆಗದೇ ಇಲ್ಲ, ಆಗ ಚಾನ್ಸೇ ಇಲ್ಲ.
ಹಾ ಹಾ, ಅಕಸ್ಮಾತ್ ಆದ್ರೆ ನಾನು ಎಕ್ಸ್ಚೇಂಜ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಅದೇ ಎಕ್ಸ್ಚೇಂಜ್ ಕೊಡ್ತೀವಿ. ಹಾಂ,
ಓಕೆ ಸರ್, ಇದೆಲ್ಲ commercial purpose, home purpose ಇದೆಲ್ಲ ಎರಡು ಇದೆ.
home purpose, commercial purpose use ಮಾಡ್ತಾರೆ ಎರಡು.
ಏನೇನು ಸಿಗುತ್ತೆ ಸರ್ ಇದಲ್ಲೆಲ್ಲ?
ಸ್ಪೂನ್ಸು, ಫೋರ್ಕು, ಸರ್ವಿಂಗ್ ಸ್ಪೂನ್ಸು ಎಲ್ಲ.
ಹಾ ಸರ್, ಇವಾಗ ಚಿಕ್ಕ ಸ್ಪೂನ್ ಸೆಟ್ಟಿಗೆ 6 ಪೀಸ್ ಸೆಟ್ಗೆ ಎಷ್ಟಾಗುತ್ತೆ?
ಇದು ice cream spoon
Ice cream spoon ಇದೆಲ್ಲ
205 ಇದೆ MRP.
205. ಹಾ,
ಅದು ಬಂದು 20% ಡಿಸ್ಕೌಂಟ್ ಇದೆ.
20% ಡಿಸ್ಕೌಂಟ್ ಸಿಗುತ್ತೆ ಸರ್. ಆ ಪಕ್ಕದ ನೋಡಿ, ಅದು ಕೊಡಿ, ಇದು ಸ್ಕ್ವೇರ್ ಟೈಪ್ ಇದೆಯಲ್ಲ ಸ್ಪೂನು.
Ice cream spoon
ಹಾ, ಇದು ಕೂಡ 20% ಡಿಸ್ಕೌಂಟ್ ಇದೆ.
20% discount.
Okay, ಇದೆಲ್ಲ ಕೋಟಿಂಗ್, PVD coating, copper, pure copper.
ಇಲ್ಲ, copper, pure. Pure pure copper.
ಹಾ,
ಇದ್ರ ಮೇಲೇನು 25% ಇದೆ.
ಏನ್ ಪ್ರೈಸ್ ಇದೆ ಇದು? ಹಾ, ಓಕೆ,
ಅದು ಕಂಪ್ನಿ ಬೇರೆ, ಇದು ಕಂಪ್ನಿ ಬೇರೆ.
ಕಂಪ್ನಿ ಬೇರೆ ಬೇರೆ. ಓಕೆ,
25% ಕೊಡ್ತೀವಿ ಇದು
ಹಾ
ಪ್ಯೂರ್ ಕಾಪರು.
ಹಾ,
ಏನಾದರೂ ಕೋಟಿಂಗ್ ಇದು ಕಲರ್ ಹೋದರೆ replace, piece to piece replace ಮಾಡಿ.
okay. ಹಾ ಸರ್, ಏನಿದು?
ನೀವು ಡೀಪ್ ಫ್ರೈ ಮಾಡ್ಬೋದು. ಏನ್ ಐಟಮ್ ಇಟ್ಬಿಟ್ಟು ಡೈರೆಕ್ಟ್ ಆಯಿಲ್ ಫ್ರೈ ಮಾಡ್ಬೋದು.
ಆಯಿಲ್ ಅಲ್ಲಿ ಇಡ್ಬೋದು. ಫ್ರೆಂಚ್ ಫ್ರೈಸ್ ಮಾಡ್ಬೋದು.
ಆರಾಮ.
ಈಗ ನಮ್ ಕಡೆ ಎಲ್ಲ ಅವಲಕ್ಕಿ ಎಲ್ಲ ಫ್ರೈ ಮಾಡ್ತೀವಿ, ಅವಾಗ ಈಸಿ ಆಗುತ್ತೆ ಇದೆಲ್ಲ ಮಾಡೋದು.
ಈಸಿ ಆಗುತ್ತೆ.
ಓಕೆ, ಇದೆಲ್ಲ ಫುಲ್ ಕಾಪರ್ ಇದೆಯಾ ಬಾಡಿ ಎಲ್ಲ?
ಕಾಪರ್.
ಓಕೆ, ಕೋಟಿಂಗ್ ಏನಿಲ್ಲ?
ಕೋಟಿಂಗ್.
ಏನ್ ಪ್ರೈಸ್ ಆಗುತ್ತೆ ಇದು?
ನಿಮಗೆ 390 ಬೀಳುತ್ತೆ.
390 ಒನ್ ಪೀಸ್. ಇದರಲ್ಲೂ ಡಿಸ್ಕೌಂಟ್ಸ್ ಇದೆಯಾ?
ಡಿಸ್ಕೌಂಟ್ ಹೋಗಿ.
ಡಿಸ್ಕೌಂಟ್ ಹೋಗಿ 390.
ಡಿಸ್ಕೌಂಟ್ ಹೋಗಿ 390.
ಓಕೆ, ಇದು?
ಅದು 480 ಇದೆ.
480 ಇದೆ.
MRP.
Okay, ಇದು ಕೂಡ ಫ್ರೆಂಚ್ ಫ್ರೈಸ್ ಮಾಡೋದಕ್ಕೆ.
20% ಡಿಸ್ಕೌಂಟ್.
ಇದೆಲ್ಲ ಏನ್ ಸರ್?
ಇದು ಫ್ರೈ ಪ್ಯಾನ್.
Fry pan.
ಒಳ್ಳೇದು, ಸ್ಟೀಲ್.
ಸ್ಟೀಲಾ? ಓಕೆ, ತುಂಬಾ ಹೆವಿ ಇದೆ.
ಪ್ರದೀಪ್. ಒಳ್ಳೆ ಟ್ರೈಪ್ಲೈ ಬರುತ್ತೆ.
ಪ್ರದೀಪ್ ಕಂಪನಿನಾ? ಟ್ರೈಪ್ಲೈ ಬರುತ್ತೆ. ಓಕೆ.
ನಾರ್ಮಲ್ ಇಷ್ಟು ಇಂಡಕ್ಷನ್ ಮೇಲೆ.
ಎರಡಕ್ಕೂ ಆಗುತ್ತೆ. ಏನ್ ಪ್ರೈಸ್ ಇದೆ ಇದು?
ಇದು 1800 ಇದೆ. ನಿಮಗೆ 25% ಡಿಸ್ಕೌಂಟ್.
ಡಿಸ್ಕೌಂಟ್ ಇದೆ. ಓಕೆ, ಇದು non stick?
Non stick.
Sir, ಇದು ಸೈಜಸ್ ಸಿಗುತ್ತಾ ಫ್ರೈ ಪ್ಯಾನ್?
ಸೈಜ್ ಇದು ಮೀಡಿಯಂ. ಇದಕ್ಕಿಂತ ದೊಡ್ಡದು, ಇದಕ್ಕಿಂತ ಚಿಕ್ಕದು.
Medium ಸಿಗುತ್ತೆ. ಒಟ್ಟು ಮೂರು ಸೈಜ್ ಸಿಗುತ್ತೆ.
ಇದು non stick.
Non stick. Okay, ಇದು ಕೂಡ ಫ್ರೈ ಪ್ಯಾನ್ ಇದೆ.
Fry pan non stick. ಕೆಳಗಡೆ ಫುಲ್ ಸ್ಟೀಲ್.
ಸ್ಟೀಲ್.
ಮೇಲೆ ನಾನ್ ಸ್ಟಿಕ್.
ನಾನ್ ಸ್ಟಿಕ್ ಇದೆ.
ಇದು 2900 ರೂಪಾಯಿ ಇದೆ. 25% ಡಿಸ್ಕೌಂಟ್.
ಓಕೆ, ಇದ್ರಲ್ಲಿ ಕೂಡ ಸೈಜಸ್ ಸಿಗುತ್ತೆ.
ಸೈಜಸ್ ಸಿಗುತ್ತೆ, ಮೂರು ಸೈಜ್ ಸಿಗುತ್ತೆ.
ಮೂರು ಸೈಜ್ ಸಿಗುತ್ತೆ. ಯಾವ ಕಂಪ್ನಿ ಇದು?
ಪ್ರದೀಪ್.
ಪ್ರದೀಪ್. ಇದು ಕೂಡ ಪ್ರದೀಪ್ ಇದೆ, ಇದು ಪ್ರದೀಪ್.
ಪ್ರದೀಪ್, ಇದು
ಓಕೆ ಸರ್, ಇದೆಲ್ಲ ಕ್ಯಾರಿಯರ್ಸ್ ಹೋಟೆಲ್ ಪರ್ಪಸ್, ಮನೆಗ?
ಮನೆಗೂ ಇದೆ, ಹೋಟೆಲ್ಗೂ ಐತೆ.
ಮನೆಗೂ ಇದೆ, ಹೋಟೆಲ್ಗೂ ಇದೆ. ಸರ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗ್ 400 ರುಪೀಸ್.
ಇದು 400.
MRP.
Okay.
ಅದು 20% ಡಿಸ್ಕೌಂಟ್ ಕೊಡ್ತೀವಿ. ಎಕ್ಸ್ಪ್ರೋಸ್ ಅದು ಸೈಡ್ ಇಂದ ಕಟ್ ಆದ್ರೆ ಪೀಸ್ ಟು ಪೀಸ್ ರಿಪ್ಲೇಸ್ ಮಾಡ್ತಾರೆ.
ಇದು ರಿಪ್ಲೇಸ್ಮೆಂಟ್ ಎಲ್ಲ ಒಂದೇ ಕಂಪ್ನಿನ?
ಒಳ್ಳೆ, ಎಲ್ಲ ಒಳ್ಳೆ ಕಂಪನಿ.
ಅಲ್ಲ, ಒಂದೇ ಕಂಪ್ನಿ?
ಒಂದೇ company.
Express company ಎಲ್ಲ.
ಎಕ್ಸ್ಪ್ರೆಸ್.
ಇವಾಗ ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ನಿಮ್ಗೆ 380 ರೂಪಾಯಿ ಇದೆ.
380 ಇದೆ.
20% ಡಿಸ್ಕೌಂಟ್.
20% ಡಿಸ್ಕೌಂಟ್ ಸಿಗುತ್ತೆ. ಓಕೆ, ಇದರಲ್ಲಿ ಎರಡು ಸ್ಟೆಪ್ ಇದೆ, ನಾಲ್ಕು ಸ್ಟೆಪ್ ಇದೆ, ಮೂರ್ ಸ್ಟೆಪ್ ಕೂಡ ಸಿಗುತ್ತಲ್ಲ?
ಹಾ, ಎಲ್ಲ ಸಿಗುತ್ತೆ.
ಮೂರ್ ಸ್ಟೆಪ್ ಕೂಡ ಸಿಗುತ್ತೆ. ಐದು ಇದೆ ಅಲ್ಲ?
ಐದು, ಆರು, ಐದುವರೆಗೂ ಸಿಗುತ್ತೆ.
ಐದವರೆಗೂ ಇರುತ್ತೆ. ಐದವರೆಗೂ ಸಿಗುತ್ತೆ. ಇದೆಲ್ಲ ಮನೆಗೆ?
ಮನೆಗೆ.
ಇದೆಲ್ಲ ಹೋಟೆಲ್ ಸರ್, ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಹೋಟೆಲ್ಗೆ. 1460 ಇದೆ MRP.
Okay.
25% discount ಇದೆ.
25% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಓಕೆ ಸರ್, ಇದೆಲ್ಲ ಮಗ್, ವಾಟರ್ ಮಗ್?
ವಾಟರ್ ಮಗ್.
ಏನ್ ಪ್ರೈಸ್ ಆಗುತ್ತೆ ಸರ್ ಇದು? 200 ಇದೆ ರೇಟ್.
ಕಮ್ಮಿ, 25%. ಹೋಲ್ಸೇಲ್ ರೇಟ್ ಎಲ್ಲ.
ಹೋಲ್ಸೇಲ್ ರೇಟ್ ಎಲ್ಲ, ಹೋಲ್ಸೇಲ್ ರೇಟ್. ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಕೊಡ್ತೀರಾ?
Wholesale price.
Okay, ಇದೆಲ್ಲ ಕಾಫಿ ಕಪ್ ಇದೆ. ಕಾಫಿ ಮಗ್ ಇದೆ.
ಅದೆಲ್ಲ ಕೆಜಿ ಲೆಕ್ಕ ಬರುತ್ತೆ.
ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ.
ಎಷ್ಟು ಸರ್ ಇದು ಕಾಫಿ ಮಗ್ಗು ಕೆಜಿಗೆ?
365.
365 ಕೆಜಿಗೆ. ಎಷ್ಟು ಕಿಲೋ, ಎಷ್ಟು ಪೀಸ್ ಬರುತ್ತೆ ಒಂದು ಕೆಜಿಗೆ?
ಒಂದು ಕೆಜಿಗೆ ಒಂದು ಎಂಟು.
ಎಂಟು ಪೀಸ್ ಬರುತ್ತೆ.
ಎಂಟು ಪೀಸ್, ಒಂಬತ್ತು ಪೀಸ್ ಬರ್ಬೋದು.
ಅವಾಗ ಒಂದು 50 ರುಪೀಸ್ ಆಗುತ್ತಲ್ಲ ಒಂದು ಪೀಸ್ಗೆ?
50ಯಿಂದ ಕಮ್ಮಿ ಆಗುತ್ತೆ.
50ಗಿನ ಕಮ್ಮಿ ಆಗುತ್ತೆ. ಓಕೆ, ಒಳ್ಳೆ ಆಫರ್ ಇದೆ ಸರ್ ನಿಮ್ಮ ಹತ್ರ ಹಾಗಾದ್ರೆ.
ಇದೆಲ್ಲ ಆಯಿಲ್ ಕ್ಯಾನ್ಸ್?
ಕ್ಯಾನ್ಸ್. ಏನು ಸ್ಟೋರ್ ಕ್ಯಾನ್ಸ್.
Store cans. ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಅದು ಕೆಜಿ ಲೆಕ್ಕ.
ಇದು ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ 580 ಕೆಜಿ.
ಹಾ. 580 ಕೆಜಿ ಇದೆ.
ಆಯಿಲ್ can ಕೇಳಿದ್ರಲ್ಲ, ಆಯಿಲ್ can.
ಹಾ, ಅದು ಕೂಡ ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ.
ಓಕೆ ಸರ್, ಎಷ್ಟು ಬರುತ್ತೆ ಸರ್ ಇದು ಆಯಿಲ್ can ಕೆಜಿಗೆ?
ಇದು 400 ರೂಪಾಯಿ ಇದೆ. ಅದು ಕಮ್ಮಿ ಆಗುತ್ತೆ.
ಅಲ್ಲ, ಇದು ಕೆಜಿ ಲೆಕ್ಕ ಅಲ್ವಾ?
ಕೆಜಿ ಲೆಕ್ಕ.
ಹಾ.
ಮತ್ತೆ ಅದು ನಾವು ಈ ಕಸ್ಟಮರ್ಗೆ ಹೇಳಕ್ಕೆ ರೇಟ್ ಹಾಕಿರ್ತೀವಿ ಅಷ್ಟೇ.
ಹಾ, ಓಕೆ ಸರ್, ಇವಾಗ ಆಯಿಲ್ ಕ್ಯಾನ್ಸ್ ಇವೆಲ್ಲ ಎಷ್ಟು ಬರುತ್ತೆ ಸರ್ ಕೆಜಿಗೆ?
ಕೆಜಿಗೆ 580 ಕಿಲೋ.
580 ಕಿಲೋ ಇದೆ.
ಕಿಲೋ.
ಹಾ ಸರ್, ನೋಡೋಣ ಎಷ್ಟು ಬರುತ್ತೆ ಕೆಜಿಗೆ ಇದು ಅಂತ.
ನೋಡಿ.
ಹಾ, 450 ಗ್ರಾಮ್ ಬರುತ್ತೆ.
ಹಾಂ.
ಇವಾಗ 1 ಕೆಜಿ ಇದೆ, ಎರಡರಿಂದ ಎರಡು ಇಟ್ಬಿಡಿ.
ಹ್ಞೂ.
ನಾವ್ ಎರಡು ಮೂರು ತಗೊಂಡೋದ್ರೆ ಇವಾಗ 1 ಕೆಜಿಗೆ ಎರಡು ಬರ್ತಾ ಇದೆ.
ಹಾಂ, 590 ಬೀಳುತ್ತೆ.
ರೇಟ್ ಇವಾಗ ಇದಕ್ಕೆ 590. ಹಾ, ಇದು ಡೈರೆಕ್ಟ್ ರೇಟ್ 590, ಡಿಸ್ಕೌಂಟ್ಸ್ ಏನಿಲ್ಲ ಇದೆ.
590, ಡಿಸ್ಕೌಂಟ್ ಏನು.
ಹಾ, ಓಕೆ. ಯಾವ ಕಂಪ್ನಿ ಇದೆ ಇದೆಲ್ಲ?
ಕಂಪ್ನಿ ನಾರ್ಮಲ್ ಇಲ್ಲಿ ಲೋಕಲ್ ಕಂಪ್ನಿ.
Local company. ಹಾ, ಇದರಲ್ಲಿ ಲಿಡ್ಡು ಈ ತರನು ಸಿಗುತ್ತೆ, ಫ್ಲಾಟ್ ಕೂಡ ಸಿಗುತ್ತೆ.
ಫ್ಲಾಟ್ ಸಿಗುತ್ತೆ.
ಎಷ್ಟು ಲೀಟರ್ ಸಿಗುತ್ತೆ ಇದು? 1 ಲೀಟರ್, ಅದೊಂದು 2 ಲೀಟರ್ ಆಗುತ್ತೆ.
ಹಾಂ, 1.5, ಒಂದು.
1.5, 1 ಲೀಟರ್. ಓಕೆ, 1000 ರೂಪಾಯಿಗೆ ಎರಡು ಪೀಸ್ ಬರುತ್ತೆ. ಸಾರಿ, 590ಗೆ ಎರಡು ಪೀಸ್ ಬರ್ತಾ ಇದೆ.
ಎರಡು ಪೀಸ್.
ಓಕೆ.
ಇದರಲ್ಲಿ ನಿಮಗೆ ದೋಸೆ, ಇಡ್ಲಿ, ಆಯಿಲ್ ಎಲ್ಲ ಹಾಕ್ಬೋದು.
ಹ್ಮ್ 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 ಎಲ್ಲ ಹಾಕೋದು. ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು, ಆಯಿಲ್ ಎಲ್ಲ ಹಾಕೋಬಹುದು.
ಹಾಕ್ಬೋದು. ಏನು ಸ್ಟೋರ್ ಮಾಡ್ಬೇಕಂದ್ರೆ ಸ್ಟೋರು ಮಾಡ್ಬೋದು.
ಒಂದು 5 ಕೆಜಿ ಮೇಲೆ ಇಡ್ಸುತ್ತಲ್ಲ, ಸ್ಟೋರ್ ಮಾಡ್ಕೊಳ್ಬೋದು.
ಅಕ್ಕಿ ಏನಾದರೂ ಸ್ಟೋರ್ ಮಾಡ್ಬೇಕಾದ್ರೆ ಸ್ಟೋರ್.
ಹಾ ಸರ್, ಇವಾಗ ಇದು 1 ಕೆಜಿ 150 ಗ್ರಾಮ್ ಇದೆ. ಎಷ್ಟಾಗುತ್ತೆ ಸರ್ ಇದು ಅಪ್ರಾಕ್ಸಿಮೇಟ್ ಆಗಿ?
ಇದು 600 ಆಗುತ್ತೆ.
600 ಆಗುತ್ತೆ. ಇಷ್ಟು ದೊಡ್ಡ ಸ್ಟೋರೇಜ್ ಕಂಟೈನರ್ 600 ರುಪೀಸ್ಗೆ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಶೇಪ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಓಪನ್ ಮಾಡಿ ಸರ್ ಅದು. ತುಂಬಾ ಟೈಟ್ ಇದೆ ಅಲ್ಲ ಮುಚ್ಚಳ ಎಲ್ಲ, ಏನು ಚೆಲ್ಲಲ್ಲ.
ಇಷ್ಟೂಲು ಚೆನ್ನಾಗಿದೆ. ಚೆಲ್ಲಲ್ಲ.
ಹಾ, ಒಂದ್ 5 ಲೀಟರ್, 5 ಲೀಟರ್ ಎಣ್ಣೆ ಇಡ್ಸುತ್ತಲ್ಲ.
ಇಷ್ಟೂಲು 5 ಲೀಟ್ರ್
ಹಾ, ಆರಾಮಾಗಿ ತಗೊಳ್ಬೋದು ಸರ್ ಇದು 600 ರುಪೀಸ್ಗೆ. ಇದ್ರಲ್ಲಿ ಬೇರೆ ಬೇರೆ ಶೇಪ್ಸ್, ಸೈಜಸ್ ಎಲ್ಲ ಸಿಗುತ್ತಾ?
ಸೈಜಸ್ ಎಲ್ಲ ಸಿಗುತ್ತೆ.
ಸಿಗುತ್ತೆ. ಓಕೆ, 3 ಸೈಜ್ ಸಿಗುತ್ತಾ?
3 ಸೈಜ್ ಬರುತ್ತೆ.
ಓಕೆ. ಇದಕ್ಕಿಂತ ದೊಡ್ಡದು, ಚಿಕ್ಕದಾ?
ಚಿಕ್ಕದು, ಇದಕ್ಕಿಂತ ಚಿಕ್ಕದು 2 ಸೈಜು.
ಚಿಕ್ಕದು, ಚಿಕ್ಕದು ಬರುತ್ತೆ. ಹಾ ಸರ್, ಇದೆಲ್ಲ ಡಬ್ಬಗಳೆಲ್ಲ ಎಷ್ಟು ಪ್ರೈಸ್ ಸರ್ ಇದೆಲ್ಲ?
ಇದು ಪಿರಿಯಾದು, ತುಂಬಾ ಒಳ್ಳೆ ಕಂಪ್ನಿ ಇದು.
ಹಾ, ಒಳ್ಳೆ ಕಂಪ್ನಿನಾ? ಇದು ಕೂಡ ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ.
ಹಾ,
ಇದು 580 ಕಿಲೋ.
580 ಕಿಲೋ. ಸರ್, ಎಷ್ಟು ಪೀಸ್ ಬರುತ್ತೆ 580ಗೆ?
ಇದು ಚಿಕ್ಕದಿದ್ರೆ ನಿಮಗೆ ಒಂದು 6 ಪೀಸ್ ಬರ್ಬೋದು, 6 ಪೀಸ್ ಬರ್ಬೋದು.
6 ಪೀಸ್ ಬರುತ್ತೆ. ಓಕೆ. ಸ್ವಲ್ಪ ದೊಡ್ಡದಂದ್ರೆ?
ದೊಡ್ಡದಂದ್ರೆ ಒಂದು ಈ ಸೈಜ್ ಇದ್ರೆ ನಿಮಗೆ ಒಂದು 4 ಪೀಸ್ ಬರ್ಬೋದು.
4 ಪೀಸ್ ಬರುತ್ತೆ. ಓಕೆ,
ಫುಲ್ ಸೆಟ್ ಬೇಕಂದ್ರೂ ಸೆಟ್ಟು ಸಿಗತ್ತೆ.
ಸೆಟ್ಟು ಸಿಗತ್ತೆ. ಎಲ್ಲ ಕೆಜಿ ಲೆಕ್ಕದಲ್ಲೇ ಸಿಗತ್ತೆ.
ಸಿಗತ್ತೆ.
ಹಾ.
ಇಷ್ಟುವರೆಗೂ ಇಷ್ಟು ಸೈಜ್ಗೆ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಈ ಕಡೆ ಇಷ್ಟು ಸೈಜ್ ಬರುತ್ತೆ.
ಹಾ, ಇದು ದೊಡ್ಡ ಸೈಜ್ ಅಲ್ಲ?
ದೊಡ್ಡ ಸೈಜು, ಚಿಕ್ಕ ಸೈಜು, ಒಂದು 10 ಪೀಸ್ ಸೈಜ್ದು ಒಂದು ಸೆಟ್ ಬರುತ್ತೆ.
ಹಾ, ಓಕೆ. ಹಾ ಸರ್, ಇವಾಗ ಇದು ಕೆಜಿ ಲೆಕ್ಕನ ದೊಡ್ಡ ಡಬ್ಬ? ಹಾ, ಇದೊಂದು ಕೆಜಿ ಬರುತ್ತಲ್ಲ?
ಕೆಜಿ ಲೆಕ್ಕ. ಚಪಾತಿ ಬಾಕ್ಸು
1 ಕೆಜಿ ಬರುತ್ತೆ ಇದು.
ಒಂದು ಪೀಸು 1 ಕೆಜಿ.
1 ಕೆಜಿ ಬರುತ್ತೆ. ಓಕೆ, ಅಂದ್ರೆ ಇದು 590ಗೆ ಒಂದು ಪೀಸ್ ಕೊಡ್ತಾ ಇದ್ದೀರಾ.
1 ಕೆಜಿ ಬರುತ್ತೆ. 590.
ಇದೆಲ್ಲ ಕೊರಿಯಂಡರ್ ಬಾಕ್ಸಸ್.
ಗ್ಲಾಸಸ್ ಇದೆ.
ಇದು ಎಲ್ಲ ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ.
ಇದು ಕೆಜಿ ಲೆಕ್ಕ.
480 ಕಿಲೋ.
480 ಕಿಲೋ.
ಏನ್ ಗ್ಲಾಸ್ ಇದ್ರು
480 ಬರುತ್ತೆ. ಸರ್, ಇದು ನೋಡ್ಕೊಂಡ್ ಬರಲ್ಲ, ಎಷ್ಟು ಬರುತ್ತೆ ಕೆಜಿಗೆ ಅಂತ?
ನೋಡಿ.
ಎಷ್ಟು ಒಂದು ಕೆಜಿ ಬರುತ್ತಾ?
ಇನ್ನೂ ಜಾಸ್ತಿ.
ಇನ್ನೂ ಜಾಸ್ತಿ ಬರುತ್ತೆ. ಎಷ್ಟು ಬರುತ್ತೆ?
ಬರುತ್ತೆ.
ಸರ್, ಈ ಗ್ಲಾಸಸ್ ಎಲ್ಲ 480 ಕೆಜಿ?
480 ಕೆಜಿ.
ಈಗ 1 ಕೆಜಿ 100 ಗ್ರಾಮ್ಸ್ ಇದೆ, 500 ರುಪೀಸ್ ಆಗುತ್ತೆ.
500.
ಒಂದು ಕೆಜಿ 100 ಗ್ರಾಮ್ಗೆ ಒಂದು 10 ಪೀಸ್ ಬಂದಿದೆ ಇದರಲ್ಲಿ. 6, ಒಂದು 8, ಒಂದು 15 ಪೀಸ್ ಬಂದಿದೆ. ಸರ್, ಇದೆಲ್ಲ ಟೋಪ್ಸ್ ಎಲ್ಲ ಕೆಜಿ ಲೆಕ್ಕನಾ?
ಕೆಜಿ. ಕೆಜಿ ಲೆಕ್ಕ. ಲೈಟ್ ವೇಟು ಇದೆ, ಹೆವಿ ಬೇಕಂದ್ರೆ ಹೆವಿಯೂನು ಇದೆ. ಹೆವಿ ಅಂದ್ರೆ ಪೀಸ್ಗೆ ಸಿಗುತ್ತೆ.
ಓಕೆ.
ಲೈಟ್ ವೇಟ್ ಅಂದ್ರೆ ಕೆಜಿಗೆ ಬರುತ್ತೆ.
ಇದು ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ.
ಎಷ್ಟು ಸರ್ ಇದು ಕೆಜಿ?
395 KG.
395 rupees KG. Sir, ಇದು ಚೆಕ್ ಮಾಡಲ ಎಷ್ಟು ಬರುತ್ತೆ ಅಂತ?
1 ಕೆಜಿಗೆ 3 ಪೀಸ್ ಬಂದಿದೆ.
1 ಕೆಜಿಗೆ 3 ಪೀಸ್ ಬಂದಿದೆ. ಎಷ್ಟು ಹೇಳಿದ್ರಿ ಪ್ರೈಸ್ ಇದು?
395.
395 ರುಪೀಸ್. 395 ರೂಪಾಯಿಗೆ 3 ಪಾತ್ರೆ ಬಂದಿದೆ. 1 ಕೆಜಿ ಇದೆ. 395 ರೂಪಾಯಿಗೆ 3 ಪಾತ್ರೆ. ಸರ್, ಇದು ಸ್ಟೀಲ್ ಎಲ್ಲ ಹೆವಿ ಇದೆ ಅಲ್ಲ?
ಹೆವಿ.
ಕ್ವಾಲಿಟಿ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ. ಓಕೆ, ನಿಮ್ಮ ಹತ್ರ ಯಾವುದೇ ಪಾತ್ರೆಗಳು ತಗೊಂಡು 395 ಕೆಜಿಗೆ. ಸರ್, ಇದೆಲ್ಲ ಕಡಾಯಿನ?
ಕಡಾಯಿ.
ಏನ್ ಪ್ರೈಸ್ ಇದೆ ಇದೆಲ್ಲ?
ಇದು ಎಲ್ಲ ಸ್ವಲ್ಪ ಹೆವಿ.
ಹೆವಿ ಇದೆ.
350 ರುಪೀಸ್.
350 ರೂಪಾಯಿ ಇದೆ ಒಂದು ಪೀಸು. ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ?
20% ಡಿಸ್ಕೌಂಟ್.
20% ಡಿಸ್ಕೌಂಟ್ ಇದೆ.
ಅನುಪಮ್ದು ಒಳ್ಳೆ ಗೇಜ್, ಒಳ್ಳೆ ವೇಟ್ ಬರುತ್ತೆ ಅದು. ಟ್ರೈಪ್ಲೆ ಬೇಕಂದ್ರೆ ಟ್ರೈಪ್ಲೆ ಸಿಗುತ್ತೆ.
ಇದೆಲ್ಲ ಟ್ರೈಪ್ಲೇನಾ? ಓಕೆ.
ಫುಲ್ ಟ್ರೈಪ್ಲೆ. ಎಲ್ಲ ಸೈಜ್ ಸಿಗುತ್ತೆ.
ಒಂದು 10 ಸೈಜ್ ಇದೆ ಅಲ್ಲ?
ನೋಡಿ.
ಸರ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು 720 ಇದೆ.
720.
20% ಡಿಸ್ಕೌಂಟ್ ಇದೆ.
20% ಡಿಸ್ಕೌಂಟ್ ಇದೆ. ಇದೆಲ್ಲ ಅನುಪಮ?
ಅನುಪಮ.
ತುಂಬಾ ಹೆವಿ ಸ್ಟೀಲ್ ಇದೆ, ಬಟ್ ಟ್ರೈಪ್ಲೈ ಅಲ್ಲ ಇದೆಲ್ಲ.
ಟ್ರೈಪ್ಲೆ ಇಲ್ಲ ಇದು.
ನಾರ್ಮಲ್ ಸ್ಟೀಲ್ ಇದೆ.
ನಾರ್ಮಲ್.
ತುಂಬಾ ಹೆವಿ ಇದೆ.
ಟ್ರೈಪ್ಲೆ ಇದು.
ಇದು ಟ್ರೈಪ್ಲೈನಾ?
Induction with gas.
ಏನ್ ಪ್ರೈಸ್ ಇದೆ ಇದು?
ಇದು 20% ಡಿಸ್ಕೌಂಟ್.
1379 ಇದೆ. 20% ಡಿಸ್ಕೌಂಟ್ ಸಿಗುತ್ತೆ. ಅದೆಲ್ಲ ಹ್ಯಾಮರ್ ಡಿಸೈನ್ ಅಂತ ಕಡಾಯಿಗಳು ಕೂಡ ಸಿಗುತ್ತಲ್ಲ?
ಸಿಗುತ್ತೆ, ಹ್ಯಾಮರ್ದು ಸಿಗುತ್ತೆ.
ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು ಇದಕ್ಕಿಂತ ಚಿಕ್ಕದು ಬರುತ್ತೆ.
ಓಕೆ.
ಇದು 1295 ಇದೆ. ನಿಮಗೆ 20% ಡಿಸ್ಕೌಂಟ್ ಇದೆ.
20% ಡಿಸ್ಕೌಂಟ್ ಇದೆ. 1290 ಇದೆ, 20% ಡಿಸ್ಕೌಂಟ್ ಇದೆ. ಅನುಪಮ್ ಕಂಪನಿ ಇದೆ.
ಅನುಪಮ್.
ಓಕೆ. ಇದೆಲ್ಲ ಟ್ರೈಪ್ಲೈ ಅಲ್ಲ, ನಾರ್ಮಲ್ ಕಡಾಯಿ?
ನಾರ್ಮಲ್ ಕಡಾಯಿ.
ನಾರ್ಮಲ್ ಕಡಾಯಿ. ಇದರಲ್ಲಿ ಒಂದು 10 ಸೈಜ್ ಸಿಗುತ್ತೆ.
10 ಸೈಜ್ ಸಿಗುತ್ತೆ. ಲೈಟ್ ವೇಟ್ ಬೇಕಂದ್ರೆ ಲೈಟ್ ವೇಟು ಸಿಗುತ್ತೆ.
ಓಕೆ.
ಕಾಪರ್ ಕೋಟೆಡ್ ಇರುತ್ತೆ, ಲೈಟ್ ವೆಯ್ಟ್.
ಹಾ, ಲೈಟ್ ವೆಯ್ಟ್. ಓಕೆ, ಇವಾಗೆಲ್ಲ ಟ್ರೈಪ್ಲೈನೇ ಬಿಡಿ, ಹೆವಿನೇ ಯೂಸ್ ಮಾಡ್ತಿದ್ದೀವಿ ಇವಾಗೆಲ್ಲ ಅಡುಗೆಗೆಲ್ಲ.
ಇದು ಬಂದು ನಿಮಗೆ
ಯಾರು ಲೈಟ್ ವೇಟ್ ಯೂಸ್ ಮಾಡಲ್ಲ ಇವಾಗ ಜಾಸ್ತಿ. ಸರ್, ಇದೆಲ್ಲ ತುಂಬಾ ಚೆನ್ನಾಗಿದೆ, ಹೆವಿ ಇದೆ.
ತುಂಬ ಹೆವಿ ಇದು.
ಹಾ ಹಾ, ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ?
ಇದಕ್ಕಿಂತ ಅದು ಹೆವಿ ಒಳ್ಳೆ. ಇದು 1100 ರೂಪಾಯಿ ಇದೆ.
1100 ರೂಪಾಯಿ ಇದೆ. ಹಾ,
ನಿಮಗೆ 20% ಡಿಸ್ಕೌಂಟ್ ಇದೆ.
20% ಡಿಸ್ಕೌಂಟ್ ಆಗುತ್ತೆ. ಇದ್ರ ಸೈಜಸ್ ಸರ್, ಇದೊಂದು ಲಾರ್ಜ್ ಸೈಜು, 4 ಸೈಜ್ ಬರುತ್ತಾ?
ಅನುಪಮ್ ಸೈಜಸ್ ಇದು 5 ಸೈಜ್ ಇದೆ.
5 ಸೈಜ್ ಸಿಗತ್ತೆ. ಈ ಕಡೆ ಇದು ತುಂಬಾ ಹೆವಿ ಇದೆ. 1130 ರೂಪಾಯಿ MRP ಇದೆ. 20% ಡಿಸ್ಕೌಂಟ್ ಸಿಗತ್ತೆ.
ಡಿಸ್ಕೌಂಟ್
ತುಂಬಾ ಹೆವಿ ಇದೆ ಇದೆಲ್ಲ. ಸರ್, ಇದೆಲ್ಲ ಸಾಸ್ಪೆನ್ ಏನ್ ರೇಟ್ ಇದೆ?
ಕೆಜಿ ಲೆಕ್ಕ ಅದು.
ಕೆಜಿ ಲೆಕ್ಕನ? ಎಷ್ಟು ಸರ್ ಇದು ಕೆಜಿ?
ಇದು 395 ಬೀಳುತ್ತೆ ಕೆಜಿ.
395 ಬೀಳುತ್ತೆ. ಎಷ್ಟು ಬರುತ್ತೆ ಒಂದು ಕೆಜಿಗೆ?
ಒಂದು ಕೆಜಿಗೆ ಒಂದು 3 ಪೀಸ್, 3 ಪೀಸ್ ಬರುತ್ತೆ.
3 ಪೀಸ್ ಬರುತ್ತೆ. 100 ರುಪೀಸ್ ಬಿದ್ದಂಗೆ ಆಯ್ತು ಒಂದು ಪೀಸ್ ಅವಾಗ.
ಹಾಂ,
ಓಕೆ, ಕೆಜಿಗೆ 390 ಇದೆ.
90 ಅದೇ
ಒಟ್ಟು ಒಂದು ಕೆಜಿಗೆ 2 ಪೀಸ್, 2ರಿಂದ 3 ಪೀಸ್ ಬರುತ್ತೆ.
3 ಪೀಸ್ ಬರುತ್ತೆ ಸೈಜ್ ಮೇಲೆ.
ಓಕೆ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾ,
ಅದು ನಿಮಗೆ ಅದಕ್ಕಿಂತ ಹೆವಿ ಬೇಕಂದ್ರೆ ಅನುಪಮ್ದು ಇದೆ, ಅದೇ ಹೆವಿ
ಅನುಪಮ್ ಇದೆ. ಇದೆಲ್ಲ ಕೆಜಿ ಲೆಕ್ಕನಾ? ಹಾ, ಸಾಸ್ಪ್ಯಾನ್ ಅನುಪಮ್ದ.
ಸಾಕು. ಅನುಪಮ್ ಕಂಪ್ನಿದು 845, 845 ರೂಪಾಯಿ ಇದೆ.
ಹಾ, 40 ಕೆಜಿನೂ ಸಿಗತ್ತೆ, ಪೀಸ್ ಲೆಕ್ಕನೂ ಸಿಗತ್ತೆ. ಇದು ಪೀಸ್ ಲೆಕ್ಕ, ಇದು ಮಾತ್ರ ಪೀಸ್ ಲೆಕ್ಕ.
ಇಲ್ಲ, ಇದು ಪೀಸ್ ಲೆಕ್ಕ, ಅನುಪಮ್ದು ಪೀಸ್ ಲೆಕ್ಕ, ಅದೆಲ್ಲ ಕೆಜಿ ಲೆಕ್ಕ, ಪೀಸ್ ಲೆಕ್ಕ ಕೆಜಿ ಲೆಕ್ಕ.
ಓಕೆ, ಹಾ, ಅನುಪಮು ಪೀಸ್ ಲೆಕ್ಕ, ಮಿಕ್ಕಿದೆಲ್ಲ ಕೆಜಿ ಲೆಕ್ಕ. ಕೆಜಿ 390.
390, ಇದು 800 per piece,
ಹಾ, 800 rupees per piece. ಇದು ಡಿಸ್ಕೌಂಟ್ಸ್ ಇದಕ್ಕೆ 20% discount ಸಿಗುತ್ತೆ.
20% discount
ಓಕೆ, ಇವ್ರ ಹತ್ರ ಕೆಜಿ ಲೆಕ್ಕನೂ ಸಿಗುತ್ತೆ, ಪೀಸ್ ಲೆಕ್ಕನೂ ಸಿಗ್ತಾ ಇದೆ.
piece.
ಓಕೆ ಸರ್, ಇದೆಲ್ಲ ಏನು?
Indalium
ಇಂಡಾಲಿಯಮ್ಮ? ಇದು ಏನಕ್ಕೆ ಯೂಸ್ ಮಾಡ್ತಾರೆ ಇದೆಲ್ಲ?
ಜಿಲೇಬಿ ಕಡಾಯಿ ಅಂತ, ಇದು ಜಿಲೇಬಿ ಕಡಾಯಿ ಅಂತಾರೆ.
ಜಿಲೇಬಿ ಕಡಾಯಿ. ಹಾ ಹಾ
ಬಟ್ ಏನು ಯೂಸ್ ಮಾಡ್ಬೋದು ಇದು,
ಹಾ, ಓಕೆ ಓಕೆ. ಇದೆಲ್ಲ ನಾವೆಲ್ಲ ರೈಸ್ ಕಲ್ಸೋದಿಕ್ಕೆ, ಅನ್ನಗಳು ಕಲ್ಸೋದಕ್ಕೆ ಚಿತ್ರಾನ್ನ, ಪುಳಿಯೋಗರೆ ಕಲ್ಸೋದಕ್ಕೆ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು,
ಅದಿಲ್ಲದ್ರೆ ಚಪಾತಿ ಹಿಟ್ಟು ಕಲ್ಸೋದಕ್ಕೆ ಕೂಡ ಯೂಸ್ ಮಾಡ್ಬೋದು.
ಮಾಡ್ಬೋದು.
ಏನ್ ಪ್ರೈಸ್ ಇದೆ ಇದು? ಇದೆ 865 ಇದೆ.
85 ಇದೆ, 40% ಡಿಸ್ಕೌಂಟ್ ಇದೆ.
40% ಡಿಸ್ಕೌಂಟ್ ಕೊಡ್ತಾ ಇದೆ. ಇದ್ರಲ್ಲಿ ಎಷ್ಟೊಂದು ಸೈಜಸ್ ಇದೆ ಅಲ್ಲ? 1 2 3 4 5 ಸೈಜ್ ಇದೆ.
ಸೈಜಸ್ಸು 5 ಸೈಜ್.
ಓಕೆ ಸರ್, ಇದೆಲ್ಲ ಹಾ,
ಕೊಳವ ಎಲ್ಲ ಸೈಜ್ ಸಿಗುತ್ತೆ ನಿಮಗೆ. ಫುಲ್ ಸೆಟ್ 1 2 3 4 5 6 7 8 10 9 10 12 15 piece set.
ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ? 15. ಎಷ್ಟಾಗುತ್ತೆ ಸರ್ ಇದು?
KG
ಎಷ್ಟು ಕೆಜಿಗೆ?
435 KG, 430.
435 rupees ಅಲ್ಲ? 435 ರುಪೀಸ್ ಕೆಜಿಗೆ ಆಗುತ್ತೆ. ಎಷ್ಟು ಪೀಸ್ ಬರುತ್ತೆ ಸರ್ ಒಂದು ಕೆಜಿಗೆ ಇದು?
1 ಕೆಜಿಗೆ ಸೈಜ್ ಮೇಲೆ ಡಿಪೆಂಡ್ ಇದೆ.
ಸೈಜ್ ಮೇಲೆ.
ನಿಮಗೆ ಯಾವ ಸೈಜ್ ತಗೋತೀರಾ ಆ ಸೈಜ್. ಚಿಕ್ಕದು ತಗೊಂಡ್ರೆ, ಈ ಸೈಜ್ ತಗೊಂಡ್ರೆ ನಿಮಗೆ ಒಂದು 4 ಪೀಸ್ ಬರ್ಬೋದು.
ಹಾಂ ಹಾಂ, ಸ್ವಲ್ಪ ಲೈಟ್ ವೇಟ್ ಇದೆಯಲ್ಲ ಇದೆಲ್ಲ?
ಲೈಟ್ ವೆಯ್ಟ್ ಇದೆ,
ಲೈಟ್ ವೇಟ್ ಇದೆ, ಒಂದು 5 ಪೀಸ್ ಬರುತ್ತೆ ಅನ್ಸುತ್ತೆ.
5 ಪೀಸ್ ಬರುತ್ತೆ.
ಇದೆಲ್ಲ ಹೆವಿನಾ?
ಹೆವಿ ಇದು ಇಲ್ಲ, ಸೇಮ್ ಸೇಮ್.
ಹಾಂ, ಇದು ಕೊಳಗನ, ಸೇಮ್ ಕೊಳಗ.
ಇದು ಪರಭಾ, ಅದು ಕುಕ್ಕರ್ ತೋರಿಸಿದಲ್ಲ ಅದೇ ಕಂಪ್ನಿದು ಇದು.
ಪ್ರಭಾದು. ಹಾಂ, ಇಂಡಾಲಿಯಂ ಇದೆಲ್ಲ ಪಾತ್ರೆಗಳು?
ಇಂಡಾಲಿಯಂ ಇಲ್ಲ ಇಲ್ಲ, ಸ್ಟೀಲು, ಹೆವಿ ಸ್ಟೀಲು.
ಸ್ಟೀಲಾ? ಹಾಂ ಹಾಂ, ಟ್ರೈಪ್ಲೈ ಇದೆಲ್ಲ. ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಇದು ನಿಮಗೆ 1500 ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಹಾಂ, 30% ಡಿಸ್ಕೌಂಟ್ ಇದೆ.
30% ಡಿಸ್ಕೌಂಟ್ ಸಿಗುತ್ತೆ.
ಇದ್ರಲ್ಲಿ ಚಿಕ್ಕ ಸೈಜ್ ಕೂಡ ಸಿಗುತ್ತೆ.
ಚಿಕ್ಕ ಸೈಜು ಸಿಗುತ್ತೆ.
ಚಿಕ್ಕ ಸೈಜ್ ತೋರಿಸಿದ್ರೆ ಇದು ಸರ್, ಎಷ್ಟಾಗುತ್ತೆ ಇದು ಚಿಕ್ಕ ಸೈಜ್?
ಚಿಕ್ಕ ಸೈಜ್ 790 ಇದೆ.
790.
40% ಡಿಸ್ಕೌಂಟ್ ಇದೆ.
40% ಡಿಸ್ಕೌಂಟ್ ಇದೆ. ಓಕೆ, 790, 40% ಅಂದ್ರೆ 790 ರೂಪಾಯಿ ಇದೆ. 40% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀರಾ.
40% ಡಿಸ್ಕೌಂಟ್.
ಇದೆಲ್ಲ ಟ್ರೈಪ್ಲೇನಾ?
ಟ್ರೈಪ್ಲೈ With lid.
ವಿತ್ ಲಿಡ್ ಕೊಡ್ತಾ ಇದ್ದೀರಾ? ಹಾ, ಓಕೆ, ಚೆನ್ನಾಗಿದೆ ಇದು ಪ್ರಾಡಕ್ಟ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಹೆವಿ ಇದೆ. ಇದ್ರಲ್ಲಿ ಸೈಜಸ್ ಎಷ್ಟು ಸೈಜಸ್ ಸಿಗುತ್ತೆ? ಇದು ಚಿಕ್ಕದನ್ಸುತ್ತೆ.
ನಿಮಗೆ 6 ಸೈಜ್ ಸಿಗುತ್ತೆ, 6-7 ಸೈಜ್ ಸಿಗುತ್ತೆ.
ಇದು ಸ್ಟಾರ್ಟಿಂಗ್ ಸೈಜಾ?
ಈ ಸ್ಟಾರ್ಟಿಂಗ್ ಸೈಜ್ 7 ಸೈಜ್ ಸಿಗುತ್ತೆ.
ಹಾ, ಇದೆಲ್ಲ 7 ಸೈಜ್ ಸಿಗತ್ತೆ. ಓಕೆ, ಚೆನ್ನಾಗಿದೆ ಇದು. ಇದು ಸಾಸ್ಪ್ಯಾನ್ ಕೂಡ ಸಿಗುತ್ತಲ್ಲ?
ಸಾಸ್ ಅದು 3 ಪೀಸ್ ಸೆಟ್ ಅದು.
3 piece set?
Sauce pan, fry pan, kadai.
ಹಾ, ಓಕೆ.
ಅದು ಪರವಾದು
ಪ್ರಭಾದ ಇದು ಒಟ್ಟಿಗೆ ತಗೊಳ್ಬೇಕಾ? ಒಟ್ಟಿಗೆ ತಗೊಳ್ಬೇಕು.
3 piece set.
ಸರ್, ಎಷ್ಟಾಗುತ್ತೆ 3 ಪೀಸ್ಗೆ?
3 piece MRP 2795 ರೂಪಾಯಿ ಇದೆ. ನಿಮಗೆ 35% ಡಿಸ್ಕೌಂಟ್ ಇದೆ.
35% ಡಿಸ್ಕೌಂಟ್ ಸಿಗುತ್ತೆ. ಇವಾಗ ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ 5% ಎಕ್ಸ್ಟ್ರಾ ಕೊಡ್ತೀರಲ್ಲ?
5% ಎಕ್ಸ್ಟ್ರಾ ಕೊಡ್ತೀವಿ.
ಓಕೆ, ಎಷ್ಟಾಗುತ್ತೆ ಅವಾಗ? 5% ಎಕ್ಸ್ಟ್ರಾ 40% ಆಯ್ತು.
40% ಆಯಿತು.
ಟೋಟಲ್ ಮೂರಕ್ಕೆ ಎಷ್ಟಾಗುತ್ತೆ ಅವಾಗ?
ಮೂರಕ್ಕೆ 40% ಡಿಸ್ಕೌಂಟು 1670 ರೂಪಾಯಿ ಆಗುತ್ತೆ.
ಹಾ, ಓಕೆ, 3 ಪೀಸ್ಗೆ 1670 ಆಗುತ್ತೆ ಆಫ್ಟರ್ ಡಿಸ್ಕೌಂಟ್.
3 70 ರೂಪಾಯಿ ಆಗುತ್ತೆ. ಸಾಸ್ ಪ್ಯಾನ್ ಕೂಡ ಸಿಗುತ್ತೆ ಪರ್ವಾದು.
ಹಾ ಹಾ,
ಪರ್ವಾ, ಅನುಪಮ್, ಪರ್ದೀಪ್, ಅದು ಇದು ಮೂರು ಕಂಪ್ನಿದು ಸ್ಟೀಲು ಸ್ವಲ್ಪ ಒಳ್ಳೇದಿರುತ್ತೆ, ಒಳ್ಳೆ ಕ್ವಾಲಿಟಿ.
ಪ್ರದೀಪ್. ಹಾ, ಒಳ್ಳೆ ಕ್ವಾಲಿಟಿ ಇದೆ. ಸರ್, ಇದೆಲ್ಲ ಏನು? ಬೋರೋಸಿಲ್ ಅಂತ
ಅದು ಬೋರೋಸಿಲ್ದು ಸ್ಟೋರೇಜ್.
ಸ್ಟೋರೇಜ್ ಕಂಟೈನರ್ಸ್ ಇವೆಲ್ಲ,
ಇದು ನೀವು ಸರ್ವಿಂಗ್ ಮಾಡ್ಬೋದು.
ಸರ್ವಿಂಗ್ ಬೌಲ್ಸ್ ಇವೆಲ್ಲ. ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಸರ್ವಿಂಗ್ಸ್ ಇದು ಪೀಸ್ ಸೆಟ್ ಬರುತ್ತೆ.
ಸೆಟ್ ಬರುತ್ತಾ?
ಒಂದೊಂದು ಪೀಸ್ಗೆ ಒಂದೊಂದು ರೇಟ್ ಇದೆ.
ಒಂದೊಂದು ಪೀಸ್ಗೆ ಒಂದೊಂದು ರೇಟ್. ಓಕೆ, ಇದೆಲ್ಲ ಕಡಾಯಿನಾ?
MRP ಮೇಲೆ. ಕಡಾಯಿ ಬೋರೋಸಿಲ್ ಕಡಾಯಿ.
ಹಾ, ಯಾವ ಕಂಪ್ನಿ ಇದು? ಬೋರೋಸಿಲ್ ಕಡಾಯಿ. ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು?
ಸ್ಟಾರ್ಟಿಂಗ್ ನಿಮಗೆ ಟ್ರಿಪ್ಲೆ ಇದು ಸ್ಯಾಂಡ್ವಿಚ್ ಬಾಟಮ್ ಬರುತ್ತೆ.
ಹಾ, ಓಕೆ.
1340 ರೂಪಾಯಿ MRP, 30% discount ಇದೆ.
ಡಿಸ್ಕೌಂಟ್ ಇದೆ. ಅವಾಗಲೇ ತೋರಿಸಿರಲ್ಲ ಬಿರಿಯಾನಿ ಪಾಟ್, ಅದೇ ತರ ಸೇಮ್ ಅಲ್ಲ?
ಅದೇ ಥರ ಸೇಮ್ ಸೇಮ್.
ಸೇಮ್ ಬ್ರ್ಯಾಂಡ್ ಇದೆ. ಇದೆಲ್ಲ ಕ್ವಾಲಿಟಿ ಎಲ್ಲ ಯಾವ ತರ ಚೆನ್ನಾಗಿದೆಯಾ?
ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ.
ಪರ್ವ, ಬೋರೋಸಿಲ್, ಅನುಪಮ್, ಪರ್ದೀಪ್ ಇದೆಲ್ಲ ಒಳ್ಳೆ ಕಂಪ್ನಿ ಅದು.
ಬೋರೋಸಿಲ್. ಹಾ, ಓಕೆ. ಹಾ
Sauce pan with lid sauce pan, with lid sauce pan, sauce pan.
ಹಾ, ತೋರಿಸಿ. ಇದೆಲ್ಲ ಏನು sir? with lid ಇರುತ್ತೆ ಸಾಸ್ ಪ್ಯಾನ್ ಇದೆಲ್ಲ. ಏನ್ ಪ್ರೈಸ್ ಇದು?
ಇದು 1015 ರೂಪಾಯಿ ಇದೆ MRP.
1015. ಹಾ, ಓಕೆ.
25% ಡಿಸ್ಕೌಂಟ್ ಇದೆ.
ಯಾವ ಕಂಪ್ನಿ ಇದು?
Anjali company.
Anjali company.
Anjali.
Okay. Triply ಇದೆಲ್ಲ?
ಟ್ರೈಪ್ಲೇ ಇಲ್ಲ, ನಾರ್ಮಲ್.
ನಾರ್ಮಲ್.
ಇದರಲ್ಲಿ ಟ್ರೈಪ್ಲೇ ಬರುತ್ತೆ.
ಓಕೆ
ಸ್ಟೀಲ್
ಸರ್, ಇದೆಲ್ಲ ಏನು?
Idli stand, Normal ಇಡ್ಲಿನೂ ಬರುತ್ತೆ ನಿಮಗೆ, ತಟ್ಟೆ ಇಡ್ಲಿನೂ ಸಿಗುತ್ತೆ.
Idli stand. ಓಕೆ, ಇದೆಲ್ಲ ಫುಲ್ ಸ್ಟೀಲಾ?
Full steel.
ಯಾವ ಕಂಪ್ನಿದು?
Company Avatar company.
Avatar. Sir, ಏನ್ ಪ್ರೈಸ್ ಆಗುತ್ತೆ ಇದು?
749 ಇದೆ.
749 ಇದೆ. ಓಕೆ.
745.
750 ರೂಪಾಯಿ ಇದೆ ರೇಟು.
30% discount ಇದೆ.
30% ಡಿಸ್ಕೌಂಟ್ ಸಿಗುತ್ತೆ. ಸರ್, ಇವಾಗ ಇದು ಪ್ಲೇಟ್ಸ್ ಬೇರೆ ಬೇರೆ ಸಿಗುತ್ತಾ ನಮ್ಗೆ ಸೆಪರೇಟ್?
ತಟ್ಟೆ ಇಡ್ಲಿ, ಬೇರೆದು ಪುಟ್ ಇಡ್ಲಿ, ನಾರ್ಮಲ್ ಇಡ್ಲಿ ಎಲ್ಲ ಸಿಗುತ್ತೆ.
ರೆಗ್ಯುಲರ್ ಇಡ್ಲಿ ಎಲ್ಲ ಸಿಗುತ್ತೆ. ಮಿನಿ ಇಡ್ಲಿ. ಓಕೆ, ಎಲ್ಲ ಸೇಮ್ ರೇಟ್ ಇರುತ್ತಲ್ಲ?
ಸೇಮ್.
ಓಕೆ.
ಇದು ಕಾಸ್ಟ್ ಐರನ್.
ಇದೆಲ್ಲ ಕಾಸ್ಟ್ ಐರನ್ ದೋಸೆ ತವನ?
ದೋಸಾನು ಮಾಡ್ಬೋದು, ಚಪಾತಿನೂ ಮಾಡ್ಬೋದು, ಎರಡು ಮಾಡ್ಬೋದು.
ಎರಡು ಮಾಡ್ಬೋದಾ? ಸರ್, ಏನ್ ಪ್ರಾಬ್ಲಮ್ ಆಗಲ್ಲ ದೋಸೆ ಮಾಡಿದಾಗ?
ಏನು ಪ್ರಾಬ್ಲಮ್ ಆಗಲ್ಲ.
ಸೀದೋಗ್ಬಿಡುತ್ತಲ್ಲ ಚಪಾತಿ ಎಲ್ಲ ಮಾಡಿದಾಗ?
ಏನಿಲ್ಲ, ಎಣ್ಣೆ ಹೆಚ್ಚಿಬಿಟ್ಟು ನೀವು ಯೂಸ್ ಮಾಡಿ.
ಏನಾಗಲ್ಲ. ಯಾವ ಕಂಪ್ನಿ ಇದು?
ಇದು ವಂಡರ್ ಶೆಫ್.
Wonder chef. ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಇದು 1800 ಆಗುತ್ತೆ After discount.
1800. Okay.
MRP 2900 ಇದೆ.
ಓಕೆ ಸರ್, ಇದೆಲ್ಲ ಯಾವ ಕಂಪ್ನಿದು ಬಾಂಡ್ಲಿಗಳು?
ಇದು Wonder chef.
Wonder chef. Sir, ಏನ್ ಪ್ರೈಸ್ ಆಗುತ್ತೆ ಇದು?
ಇದು 2300 ರೂಪಾಯಿ ಆಗುತ್ತೆ.
2300 ಆಗುತ್ತೆ. ಡಿಸ್ಕೌಂಟ್ಸ್ ಏನಿದೆ ಸರ್ ಇದರಲ್ಲಿ?
ಡಿಸ್ಕೌಂಟ್ ಹೋಗಿ
ಡಿಸ್ಕೌಂಟ್ ಹೋಗಿ ಹೇಳ್ತಾ ಇದ್ದೀರಾ. ಓಕೆ.
MRP ಬಂದ್ಬಿಟ್ಟು ಇದ್ರದ್ದು
300 ಇದೆ.
2300 ಇದೆ. ಡಿಸ್ಕೌಂಟು 30% ಸಿಗುತ್ತೆ ನಿಮಗೆ.
ಓಕೆ. ಇದೆಲ್ಲ ಪ್ರೆಸ್ಟೀಜ್ the ಪಿಜನ್.
ಇದು ಪಿಜನ್ 2195 ರೂಪಾಯಿ ಇದೆ. ನಿಮಗೆ 1700 ರೂಪಾಯಿ ಬೀಳುತ್ತೆ.
ಓಕೆ. ಎಷ್ಟು ಪರ್ಸೆಂಟ್ ಸರ್?
35%.
35% ಡಿಸ್ಕೌಂಟ್ ಆಗುತ್ತೆ. ಇದರಲ್ಲಿ ಎರಡು ಸೈಜ್ ಸಿಗುತ್ತಾ?
ಇಲ್ಲ, ಒಂದು ಸೈಜ್ ಬರುತ್ತೆ.
ಒಂದು ಸೈಜ್ ಅಷ್ಟೇ ನಿಮಗೆ.
ಇದು ಪಡ್ಡು, ಅದು ಕಾಸ್ಟ್ ಐರನ್ದು
ಪಡ್ಡು ಕಲ್ಲು. ಕಾಸ್ಟ್ ಐರನ್. ಏನ್ ಪ್ರೈಸ್ ಆಗುತ್ತೆ?
450 ಆಗುತ್ತೆ. ಇದು 450 cost iron.
450 cast iron. Sir, ಏನ್ ಹೋಲ್ಸೇಲ್ ರೇಟ್ ಹೇಳ್ತಾ ಇದ್ದೀರಾ?
ಇದು ಹೋಲ್ಸೇಲ್ ರೇಟ್, ಇದು ನಮ್ಮದು ಹೋಲ್ಸೇಲ್ ರೇಟ್ ಅದು.
ಯೂಶಲಿ ಕಾಸ್ಟ್ ಐರನ್ ಅಂದ್ರೆ 1000 ರೂಪಾಯಿ ಮೇಲೆ ಅನ್ಕೊಂಡಿರ್ತಾರೆ ಜನ.
ಹಾಂ, 450ಗೆ ಪಡ್ಡು.
ನಿಮ್ಮ ಹತ್ರ 450ಗೆ ಪಡ್ಡು ಕಲ್ಲು ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ.
ಇದಕ್ಕಿಂತ ದೊಡ್ಡದು ಬೇಕಂದ್ರೆ ದೊಡ್ಡದು ಸಿಗುತ್ತೆ.
ದೊಡ್ಡದು ಸಿಗತ್ತಾ? ಓಕೆ. ಒಟ್ಟಿದಲ್ಲಿ 9 ಪೀಸ್ ಆಗತ್ತೆ ಪಡ್ಡು. ಸರ್, ಅದು ಫೈನಲ್ ರೇಟ್ ನೀವು 450 ಹೇಳ್ತಿರೋದು ಫೈನಲ್ ಪ್ರೈಸ್.
ಫೈನಲ್ ಫೈನಲ್
ಸರ್, ಇದೆಲ್ಲ ದೋಸೆ ತವ ದೊಡ್ಡದಿದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ.
ದೊಡ್ಡದು.
ಅಯ್ಯೋ, ಎಷ್ಟು ದೊಡ್ಡದಿದೆ. ಏನ್ ಪ್ರೈಸ್ ಇದು?
ಇದು 3500 ರೂಪಾಯಿ ಇದೆ MRP.
500.
30% discount ಇದೆ.
ಇದೇನು ಕಾಸ್ಟ್ ಐರನ್ ಏನಿದೆಲ್ಲ?
ಇದು non stick, non stick
Non stick. ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ?
30% discount.
30% discount ಸಿಗುತ್ತೆ. ಓಕೆ. ಇದೆಲ್ಲ ಹೋಟೆಲ್ ಪರ್ಪಸ್ ಮನೆಗ?
ಹೋಟ್ಲಿಗೆ, ಮನೆಗೆ, ಫ್ಯಾಮಿಲಿ ಜಾಸ್ತಿ ಇರೋರಿಗೆ ಯೂಸ್ ಮಾಡ್ಬೋದು ಅದು.
ಹೋಟೆಲ್ಗೆ, ಮನೆಗೆಲ್ಲ. ಓಕೆ, ಎಲ್ಲರೂ ಯೂಸ್ ಮಾಡ್ಬೋದು. ಸರ್, ಇದ್ರಲ್ಲಿ ಒಟ್ಟು ಒಂದು ದೊಡ್ಡ ಫ್ಯಾಮಿಲಿ ಇದ್ರೆ 4 ದೋಸೆ ಮಾಡ್ಕೋಬೋದಲ್ಲ ಒಟ್ಟಿಗೆ?
ಮಾಡ್ಕೋಬೋದು.